ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಆ, ನಾನು ಕೇಳ್ತಾ, ಈ ಒಂದು ರಸ್ತೆ ಸುರಕ್ಷತೆಯಲ್ಲಿ ನಮಗಿರುವ ಜವಾಬ್ದಾರಿಯನ್ನು ನಾವುಗಳು ಸರಿಯಾಗಿ ಅರ್ಥ ಮಾಡಿಕೊಂಡು ಈ ಒಂದು ರಸ್ತೆ ಸುರಕ್ಷತೆ, ಆದರೆ ರಸ್ತೆ ಅಪಘಾತಗಳಿಂದ ಆಗುವ ಮ- ಘಟನೆಗಳನ್ನು ನಮ್ಮ ಜಿಲ್ಲೆಯಲ್ಲಿ ಆ, ತುಂಬಾ ಕನಿಷ್ಠ ಹಂತಕ್ಕೆ ಆ, ತಗೊಂಡು ಬರಬೇಕು ಅಂತ ಹೇಳಿ ನಮ್ಮ ತಮ್ಮ ಎಲ್ಲರ ಹತ್ರ ನಾನು ಆ, ಕೇಳಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.
ಈಗಾಗಲೇ ಬಹಳ ಸ್ಪಷ್ಟವಾಗಿ ಸಾಹೇಬರು ಮಾತುಗಳನ್ನು ಹೇಳಿದ್ರು. ಕಾನೂನು ಇರೋದು ನಮ್ಮ ಸುರಕ್ಷತೆಗೋಸ್ಕರವೇ ವಿನಃ ಯಾರ ಭಯಕ್ಕೋಸ್ಕರವಾಗಿ ನೀವು ಬದುಕಬೇಕಾಗಿದ್ದಲ್ಲ. ನೀವು ನಿಮಗಾಗಿ, ನಿಮ್ಮ ಜೀವನಕ್ಕಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ಈ ಸೀಟ್ ಬೆಲ್ಟ್ಗಳನ್ನು ಹಾಕೊಳ್ಳೋದಾಗಿರಬಹುದು, ಜೊತೆಗೆ ಹೆಲ್ಮೆಟ್ಗಳನ್ನು ಹಾಕೊಂಡು ತಾವೆಲ್ಲರೂ ಕೂಡ ನಿಮ್ಮ ಜೀವನವನ್ನ ರಕ್ಷಣೆ ಮಾಡ್ಕೊಳ್ರಿ ಅಂತಕ್ಕಂತಹ ಮಾತುಗಳನ್ನು ಹೇಳಿದ್ರು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥವ್ರು. ಹಾಗೆ ನಮ್ಮ ಜಿಲ್ಲಾ ರಸ್ತಾ ಸುರಕ್ಷತಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಮಾನ್ಯ ಟಿ ಗೋಪಾಲನ್ ಸಾಹೇಬ್ರವರಿಗೆ ತಮ್ಮ ಜೋರಾದ ಚಪ್ಪಾಳೆಗಳ ಮೂಲಕ ಧನ್ಯತಾ ಕುಸುಮಗಳನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಈಗ ಈಗೆಲ್ಲ ಸುರಕ್ಷತೆ ಬಗ್ಗೆ ಸಾಕಷ್ಟು ಮಾಹಿತಿ ನಿಮಗೆ ಸಿಕ್ತು. ಈಗ ಸುರಕ್ಷತಾ ಭಿತ್ತಿ ಪತ್ರಗಳ ಒಂದು ಆ, ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ ಮಾನ್ಯ ಸಾಹೇಬರು, ಡಿ ಸಿ ಸಾಹೇಬ್ರವರು. ಹಾಗೆ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರು ಸೇರಿಕೊಂಡು ಆ ಒಂದು ಭಿತ್ತಿ ಪತ್ರವನ್ನ ಬಿಡುಗಡೆ ಮಾಡಬೇಕಂತ ನಾವಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ರಸ್ತಾ ಸುರಕ್ಷತಾ ಭಿತ್ತಿ ಪತ್ರಗಳ ಬಿಡುಗಡೆ ಸಮಾರಂಭ. ಬನ್ನಿ, ತಮ್ಮ ಜೋರಾದ ಚಪ್ಪಾಳೆಗಳ ಮೂಲಕ ಬಹಳ ಅರ್ಥಪೂರ್ಣವಾಗಿರುವಂತಹ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ರಸ್ತಾ ಸುರಕ್ಷತಾ ಭಿತ್ತಿ ಪತ್ರಗಳ ಮೂಲಕ ಈಗ ನಿಮಗೆ ಜಾಗೃತಿ ಮೂಡಿಸುವಂತಹ ಭಿತ್ತಿ ಪತ್ರಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ವಿಶೇಷವಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಆ, ಗಣ್ಯ ಮಹನೀಯರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮದ ಭಿತ್ತಿ ಪತ್ರವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಬನ್ನಿ, ತಮ್ಮ ಗಟ್ಟಿಯಾದ ಜೋರಾದ ಚಪ್ಪಾಳೆಗಳು. ತಾವೆಲ್ಲರೂ ಕೂಡ ಈ ನಿಯಮಗಳನ್ನ ಪಾಲಿಸ್ರಿ. ಯಾರಿಗೋ ಭಯ ಪಟ್ಕೊಂಡು ಅಂಜಿಕೊಂಡು ನೀವು ಸೀಟ್ ಬೆಲ್ಟ್ಗಳನ್ನು ಹಾಕೋದಾಗ್ಲಿ, ಸೊ ಹೆಲ್ಮೆಟ್ಗಳನ್ನು ಧರಿಸೋದಾಗ್ಲಿ ಮಾಡಬೇಡಿ. ಯಾಕಂದ್ರೆ ಅವ್ರು ಇರೋದು ನಮ್ಮ ರಕ್ಷಣೆಗೋಸ್ಕರವಾಗಿ, ನಮ್ಮ ಕುಟುಂಬದ ರಕ್ಷಣೆಗೋಸ್ಕರವಾಗಿ, ನಮ್ಮ ಜೀವನ ದೊಡ್ಡ ಮಟ್ಟದೊಳಗ ಬಾಳಿ ಬದುಕತಕ್ಕಂಥವ್ರು ನಾವುಗಳೆಲ್ಲ. ಅದನ್ನೆಲ್ಲವೂ ನಾವು ಪಾಲಿಸಬೇಕು ಅನ್ನೋದೇ ಮುಖ್ಯ ಉದ್ದೇಶ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬರಲಿ. ರಸ್ತಾ ಸುರಕ್ಷತಾ ಭಿತ್ತಿ ಪತ್ರಗಳ ಬಿಡುಗಡೆ ಮಾಡಿರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೆ ಜಿಲ್ಲಾ ರಸ್ತಾ ಸುರಕ್ಷತಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಮಾನ್ಯ ಟಿ ಗೋಪಾಲನ್ ಸಾಹೇಬ್ರವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯತಾ ಕುಸುಮಗಳನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. Thank you. ಈಗ ಮಾನ್ಯ ಆ, ಜಿಲ್ಲಾಧಿಕಾರಿಗಳು ಈಗ ಹೋಗ್ತಾರೆ, ಯಾಕಂದ್ರೆ ಬೇರೆ ಕಾರ್ಯಕ್ರಮಗಳಲ್ಲಿ.